YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. BSF head constable ನೇಮಕಾತಿ ಅರ್ಜಿಯ ಮಾಹಿತಿ. BSF Head Constable, Radio Operator, Radio Mechanic ನೇಮಕಾತಿ 2025 ಪ್ರಕಟವಾಗಿದೆ. BSF HC RO RM ನೇಮಕಾತಿ 2025, 1121 ಹುದ್ದೆಗಳು. ಅರ್ಜಿ, ಅರ್ಹತೆ, ವೇತನ ಮಾಹಿತಿ. ಒಟ್ಟು ಹುದ್ದೆಗಳು 1121. HC radio operator 910 ಹುದ್ದೆಗಳು, HC radio mechanic 211 ಹುದ್ದೆಗಳು. ಮುಖ್ಯ ದಿನಾಂಕಗಳು: ಅರ್ಜಿ ಪ್ರಾರಂಭ 24 ಆಗಸ್ಟ್ 2025, ಕೊನೆಯ ದಿನಾಂಕ 23 ಸೆಪ್ಟೆಂಬರ್ 2025. ಅರ್ಹತೆ: ರೇಡಿಯೋ ಆಪರೇಟರ್ 12ನೇ ತರಗತಿ, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ 60% ಅಂಕಗಳೊಂದಿಗೆ ಅಥವಾ 10ನೇ ತರಗತಿ ಮತ್ತು ITI. Radio mechanic 10ನೇ ತರಗತಿ ಮತ್ತು ITI. ವೇತನ: ಲೆವೆಲ್ 4 ವೇತನ 25,500ರಿಂದ 81,100 ಮತ್ತು ಇತರೆ ಭತ್ಯೆಗಳು. ವಯೋಮಿತಿ 23 ಸೆಪ್ಟೆಂಬರ್ 2025ಕ್ಕೆ. ಸಾಮಾನ್ಯ 18ರಿಂದ 25 ವರ್ಷ, OBC 18ರಿಂದ 28 ವರ್ಷ, SC ಅಥವಾ ST 18ರಿಂದ 30 ವರ್ಷ. ಆಯ್ಕೆಯ ವಿಧಾನ: ಶಾರೀರಿಕ ಪರೀಕ್ಷೆ PST and PET, computer ಆಧಾರಿತ ಪರೀಕ್ಷೆ CBT, ಕೌಶಲ್ಯ ಪರೀಕ್ಷೆ, ಡಾಕ್ಯುಮೆಂಟ್ ಪರಿಶೀಲನೆ, ವೈದ್ಯಕೀಯ ಪರೀಕ್ಷೆ. ಅರ್ಜಿಯ ಶುಲ್ಕ: ಸಾಮಾನ್ಯ, OBC ಹಾಗೂ EWS 100 ರೂಪಾಯಿ, ಅದರೊಂದಿಗೆ 65 ರೂಪಾಯಿ ಪ್ರೊಸೆಸಿಂಗ್ ಫೀಸ್. SC ಅಥವಾ ST, ಮಹಿಳಾ ಅಭ್ಯರ್ಥಿಗಳು, BSF ಅಭ್ಯರ್ಥಿಗಳಿಗೆ 65 ರೂಪಾಯಿ ಪ್ರೊಸೆಸಿಂಗ್ ಫೀಸ್. ಅರ್ಜಿ ಸಲ್ಲಿಸಲು ಕೆಳಗೆ ಕೊಟ್ಟಿರುವ ಲಿಂಕನ್ನು ಫಾಲೋ ಮಾಡಿ. ದೇಶ ಸೇವೆ ಮಾಡಲು ಬಯಸುವವರಿಗೆ ಇದು ದೊಡ್ಡ ಅವಕಾಶ. ಹೆಚ್ಚಿನ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. For more information, please follow Best Computer Mudalgi. Thank you.